ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಸೊ ರಮೇಶ್ ಅವರೇ, ಈಗ ಆರ್ಥಿಕವಾಗಿ ಕಷ್ಟದಲ್ಲಿರೋರಿಗೆ ನಿಮ್ಮಲ್ಲಿ ಸಾಕಷ್ಟು ಪರಿಹಾರಗಳು, ನೀವು ಬರೀ ಹಣಕಾಸುದ್ದೇ ಒಂದು ಸ್ವಲ್ಪ ಫೋಕಸ್ ಜಾಸ್ತಿ.
ಹೌದು ಸರ್, ಹೌದು.
ಅವುಗಳಲ್ಲಿ ಆರ್ಥಿಕವಾಗಿ ಅಭಿವೃದ್ಧಿ ಆದಮೇಲೆ ಎಲ್ಲವೂ ಆಮೇಲೆ ಸರಿ ಹೋಗುತ್ತೆ ಅಂತ.
ಹೌದು ಸರ್.
ಪ್ರತಿಯೊಬ್ಬರು ಮನೆಗಳಲ್ಲಿ ಹೆಣ್ಮಕ್ಳೇ ಮನೆಗಳನ್ನ ನೀಟ್ ಮಾಡ್ಕೊಳ್ಳೋದು, ಅವ್ರನ್ನ ಕ್ಲೀನ್ ಮಾಡೋದಾಗ್ಬೋದು, ತೊಳೆಯೋದಾಗ್ಬೋದು, ಕ್ಲೀನಾಗಿ ಇಟ್ಕೊಳ್ಳೋಕ್ಕೆ ಜವಾಬ್ದಾರಿ ಜಾಸ್ತಿ ಮನೆ ಎಲ್ಲರೂ ಪ್ರತಿಯೊಬ್ಬರು ಹೆಣ್ಮಕ್ಳೇ ಅದನ್ನು ನೋಡ್ಕೋತಾರೆ.
ಕರೆಕ್ಟ್.
ಮನೆಗಳಲ್ಲಿ ಏನು ಸಮಸ್ಯೆ ಇಲ್ಲ, ಏನು ಮಿಸ್ಟೇಕ್ ಆಗಿದ್ದರೆ ಈ ಒಂದು ಹಣಕಾಸಿನ ಸಮಸ್ಯೆಗಳು ಎದುರಾಗ್ತವೆ, ಶುರು ಆಗ್ತವೆ ಮನೆಗಳಲ್ಲಿ, ದುಡ್ಡು ಉಳಿಯೋದಿಲ್ಲ. ಸೊ ಇದಕ್ಕೆ ಮೇಯ್ನ್ ರೀಸನ್, ಫಸ್ಟ್ ರೀಸನ್ ಏನಿರುತ್ತೆ, ಯಾವ ಒಂದು ಪಾಯಿಂಟಿಂದ ಸಮಸ್ಯೆ ಅನ್ನೋದು ಶುರು ಆಗುತ್ತೆ ಮನೆಗಳಲ್ಲಿ?
ಹೌದು ಸರ್. ಸರ್ ಆ್ಯಕ್ಚುಲಿ ಏನಂತಂದರೆ ನೋಡಿ, ಮನೆಯಲ್ಲಿ ಮೇಯ್ನಾಗಿ ಬಂದ್ಬಿಟ್ಟು ಪ್ರತಿಯೊಬ್ಬರಿಗೂ ಆರ್ಥಿಕ ಸಮಸ್ಯೆ ಅನ್ನೋದು ತುಂಬ ಜನಕ್ಕೆ ಕಾಡ್ತಾ ಇರುತ್ತೆ. ಆ ಪ್ರಾಬ್ಲಮ್ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಮೇಯ್ನಾಗಿ ಅಂದರೆ ಪ್ರತಿಯೊಬ್ಬರ ಮನೆಯಲ್ಲೂ ಅಡುಗೆ ಮನೆಯಿಂದ ಸ್ಟಾರ್ಟ್ ಆಗುತ್ತೆ ಸರ್.
ಅಡುಗೆ ಮನೆಯಲ್ಲಿ
ಅಡುಗೆ ಮನೆ ಅಲ್ಲ, ಅಡುಗೆ ಮನೇಲಿ ಅಡುಗೆ ಮಾಡ್ತೀವಿ, ದಿನ ತಿನ್ನಲೇಬೇಕು, ಬದುಕಲೇಬೇಕು. ಬಟ್ ಯಾರದೇ ಒಂದು ಆರ್ಥಿಕ ಪರಿಸ್ಥಿತಿ ಅವ್ರ ಮನೇಲಿ ಕಷ್ಟ ಇದ್ದಾಗ ಜಸ್ಟ್ ಹೋಗಿ ಅವ್ರ ಅಡುಗೆ ಮನೆ ನೋಡಿದ್ರೆ ಅಲ್ಲಿ ಗೊತ್ತಾಗ್ಬಿಡುತ್ತೆ ಸರ್ ನಮಗೆ. ಅಡುಗೆ ಮನೆನ ಯಾವ ಥರ ಇಟ್ಟಿದ್ದಾರೋ ಅದ್ರ ಮೇಲೆ ಅವ್ರ ಮನೆ ಡಿಪೆಂಡ್ ಆಗಿರುತ್ತೆ. ನಾನೇ ಯಾವ ಥರ ನಮ್ಮ ವೀಕ್ಷಕರಿಗೆ ಹೇಳಬೇಕು ಅಂತಂದರೆ, ಮೊದಲಿಗೆ ಅಡುಗೆ ಮನೇನ ತುಂಬ ಶುದ್ಧವಾಗಿ ಇಟ್ಕೋಬೇಕು ಸರ್. ನೀವು ಎಷ್ಟು ನೀಟಾಗಿ ಜೋಡಿಸಿ ಪ್ರತಿಯೊಂದು ಅಡುಗೆ ಮನೇಲಿ ಏನೇ ಒಂದು ಬೇಳೆಕಾಳು, ಡಬ್ಬಿಗಳು ಮತ್ತು ಪಾತ್ರೆಗಳು ಪ್ರತಿಯೊಂದನ್ನು ನೀಟಾಗಿ ಜೋಡಿಸಿ, ಹೆಂಗಂದ್ರೆ ಹಂಗೆ ಬಿಸಾಕೋದು ಇಲ್ಲ, ಬಿಸಾಕಬಾರ್ದು. ಅದು ಅಲ್ಲಿಂದನೇ ಗೃಹಲಕ್ಷ್ಮಿ ಇರೋದೇ ಅಡುಗೆ ಮನೆಯಲ್ಲಿ ಮೇಯ್ನಾಗಿ. ಆ ಗೃಹಲಕ್ಷ್ಮಿನ ನಾವು ಎಷ್ಟು ಚೆನ್ನಾಗಿ ತುಂಬ ನೀಟಾಗಿ ಇಟ್ಕೊಳ್ತೀವೋ ಅಲ್ಲಿಂದನೇ ನಮಗೆ ವೈಬ್ಸ್ ಸ್ಟಾರ್ಟ್ ಆಗುತ್ತೆ. ತುಂಬ ಜನ ತಿಂದಿದ್ದು ಮತ್ತು ಸಿಂಕಲ್ಲಿ ರಾತ್ರಿಗೆ ರಾತ್ರಿನೇ ತಿಂದ್ಬಿಟ್ಟು ಎಲ್ಲ ತೊಗೊಂಡೋಗಿ ಸಿಂಕಲ್ಲಿ ತುಂಬಿಡ್ತಾರೆ, ಅಲ್ಲಿಂದ ನೆಗೆಟಿವ್ಸ್ ಪಾಸ್ ಆಗ್ತಾ ಇರುತ್ತೆ. ಎಂಜಿಲ್ ತಟ್ಟೆಗಳಲ್ಲೇ ಬಿಟ್ಟಿರ್ತಾರೆ, ಪಾತ್ರೆಗಳು ಅಡುಗೆ ಮಾಡಿರೋದೆಲ್ಲ ಬಿಟ್ಬಿಡ್ತಾರೆ, ಬೆಳಗ್ಗೆ ತೊಳ್ಕೊಳ್ಳೋಣ ರಾತ್ರಿ ತೊಳ್ಕೊಳ್ಳೋಣ ಅಂತ. ಆ 8 ಅವರ್ 12 ಅವರ್ ಅದು ಹಂಗೆ ಬಿದ್ದಿರುತ್ತೆ. ಅದರಲ್ಲಿ ಬಂದು ತುಂಬ ಹೇಳ್ತೀನಿ ನನ್ನ ಮುಂದೆ. ಈಗ ಪ್ರತಿಯೊಬ್ಬ ಮನೇಲೂ ಯಾರಿಗೆ ಕಷ್ಟ ಸ್ಟಾರ್ಟ್ ಆಗಿರುತ್ತೋ ಅತಿ ಹೆಚ್ಚು, ಯಾರ ಮನೇಲಿ ತುಂಬ ಬಡತ ಅಂದರೆ ಒಂಥರ ದರಿದ್ರ, ಇಲ್ಲಾಂದರೆ ಏನೋ ಒಂದು ಆರ್ಥಿಕವಾಗಿ ಕಷ್ಟ ಇರುತ್ತಲ್ಲ, ಅಂಥವ್ರ ಮನೇಲಿ ಏನಾಗುತ್ತೆ ಅಂತಂದರೆ ಅಡುಗೆ ಮನೆಗಳಲ್ಲಿ ಈ ಸಣ್ಣ ಸಣ್ಣ ಸೊಳ್ಳೆ ಬರುತ್ತಲ್ಲ ಸರ್, ನೊಣ ಟೈಪು ಸಣ್ಣ ಸಣ್ಣದಿರುತ್ತೆ, ಕಪ್ಪುದು, ಅತಿ ಹೆಚ್ಚು ಅದು ಓಡಾಡ್ತಾ ಇರುತ್ತೆ ಅದು ಅಡುಗೆ ಮನೆಯಲ್ಲಿ. ಅಂಥವ್ರ ಮನೇಲಿ ತುಂಬ ಕಷ್ಟ ಸರ್. ಆ ಥರ ಬರಲಿಕ್ಕೆ ಬಿಡಬಾರ್ದು, ತುಂಬ ಶುದ್ಧವಾಗಿಟ್ಟರೆ ಅವು ಬರೋದೇ ಇಲ್ಲ. ಯಾವಾಗ ನೆಗೆಟಿವ್ ಸ್ಟಾರ್ಟ್ ಆಗುತ್ತೋ ಅವು ಆಚೆಯಿಂದ ಬಂದು ಒಳಗಡೆ ಸೇರ್ಕೊಳ್ಳುತ್ತೆ. ತುಂಬ ಮನೆಗಳಲ್ಲಿ ನೋಡಿದ್ದೀವಿ ನಾವು, ಹೋಗಿದ ತಕ್ಷಣ ಸಣ್ಣ ಸಣ್ಣ ನೊಣಗಳು ಸರ್ ಅದು ಬಂದು ಅಡುಗೆ ಪ್ಲೇಟ್ಗಳ ಮೇಲೆ ಕುತ್ಕೊಳ್ಳೋದು, ಇಲ್ಲಾಂದರೆ ಎಲ್ಲದು ಒಂದು ದಾರ ಗೀರ ಕಟ್ಟಿದ್ರೆ ಅದು ತುಂಬ ತುಂಬ್ಕೊಂಬಿಟ್ಟಿರೋದು ಮನೆಗಳಲ್ಲಿ. ಇವೆಲ್ಲ ನೆಗೆಟಿವ್ಸು ಸರ್. ಅಡುಗೆ ಮನೆನ ಯಾವಾಗಲೂ ನೀಟಾಗಿ ಇಟ್ಕೋಬೇಕು. ರಾತ್ರಿ ತಿಂದಿದ್ದ ಪಾತ್ರೆನ ರಾತ್ರಿನೇ ತೊಳೆದಿಡಬೇಕು, ಇಲ್ಲ ಅಂದರೆ ಮನೆಯಿಂದ ಹೊರಗಡೆ ಇರಬೇಕು.
ಈಗ ನಾವು ಅಡುಗೆ ಮಾಡಿರ್ತೀವಿ, ಅಡುಗೆ ಮಾಡಿರೋ ತಟ್ಟೆ, ಪ್ಲೇಟು, ಪಾತ್ರೆ ಮತ್ತು ಎಲ್ಲನೂ ಟೋಟಲಿ ಮನೆ ಒಳಗಡೆ ಮಾತ್ರ ಅಕಸ್ಮಾತ್ ತೊಳೆಯೋಕ್ಕಾಗಲಿಲ್ವಾ, ಫುಲ್ ಒಂದು ಟಬ್ಬಲ್ಲಿ ಹಾಕ್ಬಿಟ್ಟು ತೊಗೊಂಡೋಗಿ ಮನೆಯಿಂದ ಹೊರಗಡೆ ಇಡಿ. ಮನೆಯಿಂದ ಹೊರಗಡೆ ಇಟ್ಟು ಬೆಳಿಗ್ಗೆ ತೊಳ್ಕೊಳ್ಳಿ, ಬಟ್ ಮನೆ ಒಳಗಡೆ ಇಡಬಾರ್ದು, ತುಂಬ ತೊಂದರೆ ಆಗುತ್ತೆ.
ಓಕೆ
ಆರ್ಥಿಕ ಪರಿಸ್ಥಿತಿ ಅಲ್ಲಿಂದನೇ ಇವ್ರಿಗೆ ಪ್ರಾಬ್ಲಮ್ ಸ್ಟಾರ್ಟ್ ಆಗೋದು. ಅಡುಗೆ ಮನೆನ ತುಂಬ ನೀಟಾಗಿ ಪ್ರತಿಯೊಂದು ಪಾತ್ರೆಯನ್ನು ಉಜ್ಜಿ ನೀಟಾಗಿ ಒರೆಸಿ ನೀಟಾಗಿ ಜೋಡಿಸ್ಬೇಕು. ಎಷ್ಟು ನೀಟಾಗಿ ಜೋಡಿಸಿದ್ರೆ ಅಷ್ಟು ಒಳ್ಳೆಯದು. ವಾರಕ್ಕೆ ಒಂದು ಸತಿ ಎರಡು ಸತಿ ಅದು ಸ್ಟವ್ ಇರುತ್ತಲ್ವ, ಆ ಸ್ಟವ್ನ ಒರೆಸಿ ಒಂದು ಒಳ್ಳೆ ದಿನ ಮಂಗಳವಾರ ಅಥವಾ ಶುಕ್ರವಾರ, ಗುರುವಾರ, ಹಬ್ಬ ಹರಿದಿನಗಳಲ್ಲಿ ಆ ಸ್ಟವ್ಗೆ ಅರಿಶಿನ ಕುಂಕುಮ ಹಚ್ಚಿ ಒಂದೆರಡು ಹೂವು ಇಟ್ಟು ಪೂಜೆ ಮಾಡಬೇಕು ಅಗ್ನಿದೇವನಿಗೆ.
ಓಕೆ
ಯಾಕಂದರೆ ನಾವು ಪ್ರತಿದಿನ ನಾವು ಹೋಗಿ ಎದ್ದಿದ ತಕ್ಷಣ ಅಗ್ನಿನೇ ಹಚ್ಚೋದು, ಅದರಿಂದ ಅದನ್ನು ನಾವು ತುಂಬ ಭಕ್ತಿಯಿಂದ ಕಾಣಬೇಕು ಅಗ್ನಿದೇವನ. ಅದು ಕೂಡ ತುಂಬ ಇಂಪಾರ್ಟೆಂಟು. ಮತ್ತು ಮನೇಲಿ ಕೂಡ ಅಷ್ಟೇ, ನಾನು ಲಾಸ್ಟ್ ಎಪಿಸೋಡಲ್ಲಿ ಹೇಳ್ದಂಗೆ ಉಪ್ಪು ಮತ್ತು ಸಕ್ಕರೆಯಲ್ಲಿ ಲವಂಗ ಹಾಕಿಟ್ರೆ ತುಂಬ ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಆಗುತ್ತೆ. ಮತ್ತು ಅಕ್ಕಿ ಮತ್ತು ಬೇಳೆ, ಇದು ಅವರೇ ಬೇಳೆ ಎರಡು ಜೊತೆ ಜೊತೆಯಾಗಿ ಇಡಬೇಕು. ಕಡಲೆ ಪಪ್ಪು, ಕಡಲೆಕಾಳು ಇದನ್ನು ಜೊತೆ ಜೊತೆಯಾಗಿ ಇಡಬೇಕು. ಮತ್ತು ತುಂಬ ಹುಷಾರಾಗಿ ಎಲ್ಲ ಥರನೂ ಇಡಬೇಕು ಐಟಮ್ಸು. ಖಾರದ ಡಬ್ಬಿನ ದೂರ ಇಡಬೇಕು. ಕೆಲವೊಂದು ಐಟಮ್ನ ಜೊತೆ ಜೊತೆಯಾಗಿ ಇಟ್ಟರೆ ಯಾವಾಗಲೂ ಉಪ್ಪು ಸಕ್ಕರೆ ಜೊತೆಯಾಗಿ ಇಟ್ರೂ ಒಳ್ಳೇದಾಗುತ್ತೆ. ಯಾವಾಗಲೂ ಲವಂಗನ ತುಂಬಿಡ್ಬೇಕು ಅದ್ರ ಜೊತೆ. ಲವಂಗನ ಒಂದು ಸತಿ ಹಾಕೋವಾಗ ಒಂದು ಮಿಕ್ಸ್ ಹಾಕ್ಬಿಟ್ರು ಏನೂ ಆಗ್ಬಿಡಲ್ಲ, ತಿಂದರೂ ಹೊಟ್ಟೆಗೆ ಏನು ತೊಂದರೆ ಇಲ್ಲ. ಲವಂಗ ಮತ್ತು ಸಕ್ಕರೆ, ಲವಂಗ ಮತ್ತು ಉಪ್ಪು ಜೊತೆ ಜೊತೆಯಾಗಿಡಬೇಕು. ಮತ್ತು ಉಪ್ಪಿನ ಡಬ್ಬಿ ಒಳಗಡೆ ಲವಂಗ ಹಾಕಿಡೋದು, ಸಕ್ಕರೆ ಡಬ್ಬಿ ಒಳಗಡೆ ಲವಂಗ ಹಾಕಿಡೋದು, ಇದು ತುಂಬ ಪವರ್ಫುಲ್ಲಾಗಿ ವರ್ಕ್ ಆಗುತ್ತೆ. ಮತ್ತು ಮನೆ ಹೊರಗಡೆ ಎಲ್ಲಾದರೂ ಡೈಲಿ ಒಂದು ಸ್ವಲ್ಪ ಸಕ್ಕರೆ ಇರುವೆಗಳಿಗೆ ಕೊಡ್ತಾಯಿದ್ರೆ ಸ್ವಲ್ಪ ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಆಗ್ತಾ ಬರುತ್ತೆ, ಆರೋಗ್ಯ ಸಮಸ್ಯೆನೂ ಕಮ್ಮಿ ಆಗುತ್ತೆ. ನಮ್ಮ ಗುರು ಹಿರಿಯರೆಲ್ಲನೂ ನಾವು ರೋಡಲ್ಲಿ ಓಡಾಡ್ತಾ ಇರಬೇಕಾದ್ರೆ ಆ ಮಣ್ಣು ರೋಡಲ್ಲಿ ಕಾಲ್ದಾರಿಗಳಲ್ಲೆಲ್ಲ ಸಕ್ಕರೆಗಳು ಹಾಕಿ ಹಾಕಿ ಹೋಗ್ತಾ ಇರೋರು. ಈ ಇರುವೆ ಗುಡುಗಳು ಎಲ್ಲೆಲ್ಲಿದೆ ನೋಡಿಕೊಂಡು. ನಾನು ಇವತ್ತಿಗೂ ನೋಡ್ತಾ ಇದ್ದೀನಿ ಅದನ್ನು. ಅವರೆಲ್ಲ ಸುಮ್ಮ ಸುಮ್ಮನೆ ಮಾಡೋದಿಲ್ಲ, ಅದಕ್ಕೊಂದು ವೈಜ್ಞಾನಿಕವಾಗಿ ಒಂದು ತುಂಬ ಹಳೆಯ ಕಾಲದ ಇದಿರುತ್ತೆ, ಅದನ್ನೆಲ್ಲ ಮಾಡ್ಕೋಬೇಕು. ಮತ್ತು ಮೇಯ್ನಾಗಿ ಬಂದು ಬಾತ್ರೂಮ್ನ ವಾರಕ್ಕೆ 3 ಸತಿನಾದರೂ ತೊಳಿಲೇಬೇಕು. ಎಷ್ಟು ನೀಟಾಗಿ ಇಡಬೇಕಂದ್ರೆ ಆರಾಮಾಗಿ ಬಾತ್ರೂಮಲ್ಲಿ ಕುತ್ಕೊಂಡು ನಿದ್ದೆ ಮಾಡಬೇಕು, ಅಷ್ಟು ನೀಟಾಗಿ ಇಟ್ಕೋಬೇಕು. ಆಮೇಲೆ 1 kg ಉಪ್ಪು ಒಂದು ಗ್ಲಾಸ್ ಬೌಲಲ್ಲಾಗಲಿ ಇಲ್ಲ ಯಾವುದಾದ್ರೂ ಪಿಂಗಾಣಿ ಡಬ್ಬಿಲಾಗಲಿ ಯಾವಾಗಲೂ 1 kg ಉಪ್ಪು, ಕಲ್ಲುಪ್ಪನ್ನ ಬಾತ್ರೂಮಲ್ಲಿ ಇಡಬೇಕು. ಏನಾಗುತ್ತೆ ಅಂತಂದರೆ ನಮ್ಮ ಬಾತ್ರೂಮಿಂದನೇ ಅತಿ ಹೆಚ್ಚು ನೆಗೆಟಿವ್ಸ್ ಹೊರಗಡೆ ಬರೋದು. ಅದರಿಂದ ಅಲ್ಲಿ ಅದು ಎಷ್ಟು ನೀಟಾಗಿ ಇಟ್ಟಿರ್ತೀವೋ ಅಷ್ಟು ಒಳ್ಳೇದಾಗುತ್ತೆ. 1 kg ಉಪ್ಪು ಬೌಲಲ್ಲಿ ಹಾಕಿಟ್ಬಿಟ್ಟು ಅಲ್ಲಿ ಯಾವಾಗಲೂ ನೀಟಾಗಿ ಇಡಬೇಕು. ಒಂದು ತಿಂಗಳಿಗೋ 15 ದಿವಸಕ್ಕೋ 2 ತಿಂಗಳಿಗೋ ಮನೇಲಿ ಏನಾದರೂ ನೆಗೆಟಿವ್ಸ್ ಇದ್ದರೆ ಆ ಉಪ್ಪು ಕರಗ್ಬಿಡುತ್ತೆ, ನೀರು ಥರ ಆಗಿಬಿಡುತ್ತೆ.
ಓಕೆ
ಅತಿ ಹೆಚ್ಚು ನೆಗೆಟಿವ್ ಇದ್ದರೆ ಉಪ್ಪು ಕರಗ್ಬಿಟ್ಟು ನೀರು ಆಗ್ಬಿಟ್ಟಿರುತ್ತೆ ಆ ಡಬ್ಬಿ ಒಳಗಡೆನೆ. ಅವಾಗ ಚೇಂಜ್ ಮಾಡಬೇಕು. ಆ ಉಪ್ಪನ್ನ ತೆಗೆದು ಆಚೆ ಬಿಸಾಕ್ಬೇಡಿ. ಆ ಬೇಷನ್ ಇರುತ್ತಲ್ಲ, ಇದು ಬಾತ್ರೂಮ್ ಬೇಷನು, ಅದರೊಳಗಡೆ ಹಾಕಿ ಫ್ಲಶ್ ಮಾಡಿ, ಅದರಿಂದ ನೆಗೆಟಿವ್ ಎಲ್ಲ ಆಚೆ ಹೋಗುತ್ತೆ.
ಓಕೆ
ಅದು ತುಂಬ ನೀಟಾಗಿ ಮಾಡ್ಕೋಬೇಕು. ಬಾತ್ರೂಮಲ್ಲಿ ಯಾವಾಗಲೂ ಉಪ್ಪಿದ್ದರೆ ನೆಗೆಟಿವ್ಸ್, ಮನೇಲಿ ಏನೇ ನೆಗೆಟಿವ್ಸ್ ಇದ್ದರೂ ಅದೆಲ್ಲ ಎಳ್ಕೊಳ್ಳುತ್ತೆ. ಮತ್ತು ನಾನು ಲಾಸ್ಟ್ ಎಪಿಸೋಡಲ್ಲಿ ಹೇಳ್ದಂಗೆ 4 ದಿಕ್ಕಿಗೆ 4 ಮೂಲೆಯಲ್ಲಿ ಮನೆ ಒಳಗಡೆ ಒಂದು ಚಿಕ್ಕದು ಪುಟ್ಟ ಮಡಿಕೆ ತೊಗೊಬಂದು, ಮಣ್ಣಿನ ಮಡಿಕೆ, ಅದರಲ್ಲಿ ಮೆಣಸಿನ ಕಾಳು ಮತ್ತು ಕಲ್ಲುಪ್ಪನ್ನ ಮಿಕ್ಸ್ ಮಾಡಿ ಅದ್ರ ತುಂಬ ಜೋಡಿಸಿ ಅದ್ರ ಮೇಲೆ ಒಂದು ಕೆಂಪು ಬಟ್ಟೆ ಆದರೆ ಕೆಂಪು ಬಟ್ಟೆ ಕಟ್ಟಬೇಕು, ಇಲ್ಲಾಂದರೆ ಓಪನ್ ಆಗು ಇಡ್ಬೋದು. 4 ದಿಕ್ಕಲ್ಲಿ ಇಲ್ಲ 8 ದಿಕ್ಕಲ್ಲಿ ಮನೆ ಒಳಗಡೆ ಮೂಲೆ ಮೂಲೆಯಲ್ಲಿ ಇಟ್ಟರೆ ಮನೆಯಲ್ಲಿ ನೆಗೆಟಿವ್ ಎಲ್ಲ ಹೀರ್ಕೊಂಬಿಡುತ್ತೆ. ಅದು ಯಾವುದೇ ರೀತಿ ತೊಂದರೆ ಇರಲ್ಲ. ಮನೆಯೂ ಅತಿ ಹೆಚ್ಚು ಯಾವುದೇ ಒಂಥರ ಈ ಜೇಟ್ರ ಬಲೆಗಳು, ಗೂಡುಗಳು ಮತ್ತು ಯಾವುದೇ ಈ ಕರ್ಜೆಗಳಂತಾರಲ್ವಾ ಸರ್, ಅದೆಲ್ಲ ಕಟ್ಟಕ್ಕೆ ಬಿಡಬಾರ್ದು ಮನೆ ಒಳಗಡೆ. ಹೇಳ್ತಾರೆ ಕೆಲವ್ರು ಕಜ್ಜೆ ಒಳಗಡೆ ಬಂದರೆ ಒಳ್ಳೇದಾಗುತ್ತೆ ಅಂತ. ಅದು ಬಂದು ಗೂಡು ಕಟ್ಟಿ ಅದು ಯಾವುದೋ ಹುಳುನ ಇಟ್ಕೊಂಬಂದು ಅದ್ರೊಳಗಡೆ ಇಟ್ಟು ತಿಂಗ್ಳಾನ್ಗಟ್ಲೆ ಊಟ ತಿನ್ನೋಕೆ ಅದು ಇಟ್ಕೊಂಡಿರುತ್ತೆ. ಅದೆಷ್ಟು ನೋವು ಪಡುತ್ತೋ ಆ ಮನೆಗೆ ಅಷ್ಟೇ ನೋವು ಬರ್ತಾ ಇರುತ್ತೆ.
ಓಕೆ,
ಅದರಿಂದ ಇವೆಲ್ಲ ಮನೆಯಲ್ಲಿ ಯಾವುದು ಬೇರೆ ಹೊರಗಡೆಯಿಂದ ಬಂದು ಯಾವುದೇ ಗೂಡು ಕಟ್ಟೋಕ್ಕೂ ಬಿಡಬಾರ್ದು. ಅದು ಪ್ರಾಣಿ ಪಕ್ಷಿಗಳು ಯಾವುದೇ ಇರಲಿ. ತುಂಬ ಜನ ಈ ಸಣ್ಣ ಸಣ್ಣ ಹಕ್ಕಿಗಳೆಲ್ಲ ಗೂಡು ಬರಲಿ ಅಂತ ಮನೆ ಒಳಗಡೆ ಇಟ್ಟಿರ್ತಾರೆ. ಅದು ಬಂದು ಗೂಡು ಕಟ್ಟಿ ಅಲ್ಲೇ ಅದು ಟಾಯ್ಲೆಟೆಲ್ಲ ಮಾಡಿರುತ್ತಲ್ಲ, ಅದೆಲ್ಲ ಬೇಡ ಸರ್. ಮನೆ ಶುದ್ಧವಾಗಿರ್ಬೇಕು ಸರ್. ಮನೆ ಎಷ್ಟು ಶುದ್ಧವಾಗಿರುತ್ತೋ ಮನುಷ್ಯನ ಮನಸ್ಸು ಅಷ್ಟೇ ಶುದ್ಧವಾಗಿರುತ್ತೆ, ಆರ್ಥಿಕ ಪರಿಸ್ಥಿತಿ ಸರಿ ಹೋಗುತ್ತೆ. ಇದನ್ನು ನಮ್ಮ ವೀಕ್ಷಕರು ಸದುಪಯೋಗ ಪಡಿಸ್ಕೋಬೇಕು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಒಳ್ಳೆ ಟಿಪ್ಸು. ramesh sharma ಅವರು ಅವರ ಅನುಭವದಲ್ಲಿ ಸಾಕಷ್ಟು ವಿಚಾರಗಳನ್ನು ಗಮನಿಸಿರೋದ್ರಿಂದ ಈ ಎಲ್ಲ ಒಂದು ಒಳ್ಳೆ ವಿಚಾರಗಳು ಎಲ್ಲರೂ ಇದನ್ನು ಮಾಡ್ಬೋದು. ಎಲ್ಲರ ಮನೆಗಳಲ್ಲೂ ಸಿಂಪಲ್ ರೆಮಿಡಿ ಹೇಳಿರೋದು. ಸೊ ಇವುಗಳನ್ನ ಸಾಧ್ಯವಾದರೆ ಮಾಡ್ಕೊಳ್ಳಿ. ನಿಮ್ಮ ಮನೆಯ ಶುದ್ಧಿ ನಿಮಗೆ ಒಳ್ಳೆಯದು, ನಿಮ್ಮ ಆರೋಗ್ಯ ಕಾಪಾಡ್ಕೊಳ್ಳಿ. ಸೊ ಆರ್ಥಿಕವಾಗಿ ಅಭಿವೃದ್ಧಿ ಆಗಲಿ ಎಲ್ಲರದ್ದು ಮನೆಗಳು. ಈ ಟಿಪ್ಸ್ನ ಎಲ್ಲರಿಗೂ ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಇದು ಒಳ್ಳೆಯದಾಗಲಿ ಅಂತ ನಾವು ಕೇಳ್ಕೊತೀವಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.